ಅಲ್ಲಿ ತಗೊಂಬರ್ತೀವಿ, ಮಂಟೂರ್ ಹತ್ರ ತಗೊಂಬರ್ತೀವಿ, ಮಂಟೂರ್ ಹತ್ರ ತಗೊಂಬರ್ತೀವಿ, ಮಂಟೂರ್ ಹತ್ರ.
ಕ್ರಾಂತಿನೇ ಆಗಿದೆ. ಭಾರತ್ ಮಾತಾ ಕಿ! ಪೊಲೀಸರ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ.
ಹಿಂದೂ ವಿರೋಧಿ ಪೊಲೀಸ್ ಇಲಾಖೆಗೆ, ಹಿಂದೂ ವಿರೋಧಿ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ, ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ.
ಬಂದಿಲ್ಲ. ಇಡೀ ರಾಜ್ಯದಲ್ಲಿ ಈದ್ ಮಿಲಾದ್ ಇರ್ಬೋದು, ಬೇರೆ ಬೇರೆ ಅವಕಾಶ ಕೊಟ್ಟಿದ್ದಾರೆ ಡಿಜೆನ. ಅದು ಚಿತ್ರದುರ್ಗದ ಹಿಂದೂ ಮಹಾಗಣಪತಿಗೆ ಯಾಕೆ ವಿರೋಧ ಮಾಡ್ತಿದ್ದೀರಿ ನೀವು?
ಪ್ರತಿ ವರ್ಷ ಇದ್ದಿದ್ದು ಈ ವರ್ಷ ಯಾಕೆ?
ಹದಿನೆಂಟು ವರ್ಷ ಗಣೇಶೋತ್ಸವ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದಿದೆ, ಲಕ್ಷಾಂತರ ಜನ ಭಾಗಿಯಾಗ್ತಾರೆ. ಆದ್ರೆ ಈ ವರ್ಷ ಒಂದಲ್ಲ ಒಂದು ಕಾನೂನನ್ನು ತರ್ತಾ ಇದ್ರಿ ನೀವು. ಗಣಪತಿ ಹತ್ರ ಡಿಜೆ ಹಾಕ್ಬೇಡಿ ಅಂತ ಹೇಳ್ತೀರಿ, ಗಣಪತಿಗಿಂತ ಪ್ರಮುಖರು ಬರಬೇಡಿ ಅಂತ ಹೇಳ್ತೀರಿ, ಗಣಪತಿ ಹತ್ರ ನೀವು ಈ ತರ ಇಲ್ಲಿ ಬಂಡಿಂಗ್ ಕಟ್ಬೇಡಿ, ಇಲ್ಲಿ ಬ್ಯಾನರ್ ಕಟ್ಬೇಡಿ ಅಂತ. ಇವತ್ತು ನೀವು ನಮಗ್ ಕೇಳೋ ಪ್ರಶ್ನೆನ ಇದೇ ಪ್ರಶ್ನೆ ಡಿಜೆ ಬಗ್ಗೆ ಕೇಳ್ತಾ ಇದಾರಲ್ಲ. ಇವತ್ತು ಚಿತ್ರದುರ್ಗದಲ್ಲಿ ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ತೆಗ್ತಿದ್ದೀರಾ? ಮಾಧ್ಯಮದವರು ಇದ್ದೀರಿ, ಮಾಧ್ಯಮದವರು ಇದ್ದೀರಿ, ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ಇದೆ? ಇದೇ ಪ್ರಶ್ನೆ ಯಾಕೆ ಕೇಳೋದಿಲ್ಲ ಇವರು? ಹಿಂದೂಗಳ ಮೇಲೆ ಯಾಕೆ ಕೇಳ್ತಾ ಇದ್ದೀರಿ ನೀವು? ಎಷ್ಟು ಅನುಮತಿ ತಗೊಂಡಿದ್ದಾರೆ ಅವರು? ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳಿದಾಗ ಬೆಳಿಗ್ಗೆ ಆರರಿಂದ ಸಂಜೆ ಅಂತ ಹೇಳುವಂತವ್ರು ನಮ್ಗೆ ಯಾಕೆ ಕೇಳೋದಿಲ್ಲ? ನಮ್ಗೆ ಯಾಕೆ ಮಾಡ್ತಿದ್ದೀರಿ ನೀವು? ಇದು ಉದ್ದೇಶಪೂರ್ವಕವಾಗಿ ಹಿಂದೂ ಮಹಾಗಣಪತಿಯನ್ನ ಹತ್ತಿಕ್ಕುವಂತ ಹುನ್ನಾರ ನಡೀತಾ ಇದೆ, ಇದು ಸ್ಪಷ್ಟ ಇರಲಿ.
ನಮ್ಮ ಉತ್ಸವಗಳನ್ನ ಹತ್ತಿಕ್ಕೋದಕ್ಕೆ ಸಕಲ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅವರು.
ಈಗಾಗಲೇ ಮದ್ದೂರಾಗಿದೆ. ಒಂದಲ್ಲ ಒಂದು ಕಾರಣಗಳಿಗೆ ಬೇರೆ ಬೇರೆ ರೀತಿ ಸಮಸ್ಯೆ ಮಾಡ್ತಾ ಇರುವಂತವ್ರು ನಮಗೆ ಗೊತ್ತಿದೆ. ಇವತ್ತು ರಾಜ್ಯ ಸರ್ಕಾರ ಚಿತ್ರದುರ್ಗದ ಗಣೇಶೋತ್ಸವನ್ನ ಹೇಗಾದ್ರೂ ಮಾಡಿ ಹತ್ತು ಹತ್ತಿಕ್ಬೇಕು ಅನ್ನುವಂತ ಭಾರಿ ದೊಡ್ಡ ಹುನ್ನಾರವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು. ಬಲೋ ಹಿಂದೂ ಮಹಾಗಣಪತಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಇಲ್ಲ ಸರ್, ನಾವು ವಿಶ್ವ ನಾವು ನಿಮ್ಗೆ ಅಲ್ಲೇ ಹೇಳ್ದೆ, ಚಳ್ಳಕೆರೆ ಗೇಟಲ್ಲೇ ಹೇಳ್ದೆ ನಾನು.
ರೆಕಾರ್ಡಿಂಗ್ ಆಗಿದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೀವು ಏನ್ ಬೇಕಾ ಸಿ ಆರ್ ಪಿ ಕರ್ತ್ರಿ. ಅಲ್ಲ, ನೀವು ಇಲ್ಲೇ ಇಲ್ಲ, ನೀವು ಮಾತಿನಂಗ್ ನಡ್ಕೊಳತ್ತಿಲ್ಲ, ನಾವೇನ್ ಮಾಡೋದು? ನಾವು
ನೀವು ಒಂದ್ ಮಾತು ಕೇಳಿ, ಅವ್ರಿದ್ರು ನೀವು ಇರ್ಲಿಲ್ಲ. ನಾವು ಕ್ಲೀನ್ ಆಗಿ ಹೇಳಿದ್ವಿ, ನಾವು ಏನು ತೊಂದರೆ ಮಾಡಕ್ ತಯಾರಿಲ್ಲ, ನೀವು ಏನ್ ನಿಯಮಗಳು ಕೊಡ್ತಾರ ಅದ್ರ ಪ್ರಕಾರನೇ ಮಾಡ್ತೀವಿ. ಈಗ ಸದ್ಯಕ್ಕೆ ನಾವು ಗಾಡಿ ರಿಪೇರಿ ಬಿಡಕ್ ಅವಕಾಶ ಕೊಡ್ರಿ.
ಇಲ್ಲ ಸರ್, ಮಂಟಪದಲ್ಲೇ ರಿಪೇರಿ.
ನಾನು ಹೇಳಿ, ನಾವು ಮಾತಾಡಿರೋದು ಹೇಳಿರೋದು.
ನಾಳೆ ನೀವು ಮತ್ತೊಂದ್ ಮಾಡ್ತೀರಿ.
ನಾವು ಮಾತಾಡ ಅದ್ ಆ- ಆ ದೃಷ್ಟಿ ಮೇಲಿಂದಾನೇ ನಾವು ನಿಮ್ ಜೊತೆಗೆ ಬಂದಿರೋದು.
ಬೇಕೇ ಬೇಕು.
ನಮ್ಗೆ ಆಲ್ರೆಡಿ ಮೆಸೇಜ್ ಬಂತು, ನೀವು ಏನೋ ಬೇರೆ ಟ್ರೈ ಮಾಡ್ತಿದ್ರ. ಆದ್ರೂ ನಾವು ವಿಶ್ವಾಸ ಇಟ್ಟು, ಆದ್ರೂ ನಾವು ವಿಶ್ವಾಸ ಇಟ್ಟು
ಮಾತ್ ತಪ್ಪಿದ್ರಿ, ನೀವು ಮಾತ್ ತಪ್ಪಿದ್ರಿ.
ನಾವು ನಾಲ್ಕಲ್ಲ ಹತ್ತಲ್ಲ ಇಪ್ಪತ್ತು ಹೆಜ್ಜೆ ಮುಂದೆ ಬರ್ತೀವಿ
ಇಲ್ಲ, ಒಪ್ಪೋದಿಲ್ಲ ನಾನು. ಮಂಟಪಕ್ಕೆ ಹೋಗೋದು ಏನಿದ್ರು. ನೀವ್ ಏನ್ ಮಾಡ್ತೀರಿ ಮಾಡಿ.
ಸರ್. ಅದು ಆಲ್ರೆಡಿ ಅಲ್ಲಿಂದ ನಾವು ಮೂವ್ ಮಾಡಿದ್ದೆ ಆ ವಿಶ್ವಾಸ ಮೇಲೆ.
ವಿಶ್ವಾಸ ಇಲ್ಲ, ವಿಶ್ವಾಸ ಇಲ್ಲ ಸರ್, ವಿಶ್ವಾಸ ಇಲ್ಲ, ಇಲ್ಲ ವಿಶ್ವಾಸ ಇಲ್ಲ. ಈಗ ನಾನು ಒಯ್ದ್ರೆ ಗಣಪತಿ ಹತ್ರನೇ ಒಯ್ಯೋದು, ಅಲ್ಲೇ ರಿಪೇರಿ ಆಗೋದು.
ಈಗ.